ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೀರಾ ಇತ್ತೀಚೆಗೆ ಒಂದು ಪಟ್ಟಣದಲ್ಲಿ 10-20 ಜನ ಮಹಿಳೆಯರು ಒಂದು ಕಡೆ ಸೇರಿ ಒಬ್ಬ ವ್ಯಕ್ತಿಯ ಭಾವಚಿತ್ರವನ್ನು ಇಟ್ಟುಕೊಂಡು ಆ ಭಾವಚಿತ್ರಕ್ಕೆ ಹೂವು, ಹಾರ, ಹಣ್ಣು ಇತ್ಯಾದಿಗಳಿಂದ ಅಲಂಕೃತಗೊಳಿಸಿ ಅದರ ಸುತ್ತಮುತ್ತ ದೀಪ ಮುಡಿಸಿ ಎಲ್ಲರೂ ಸಾಲಾಗಿ ಕುಳಿತುಕೊಂಡು ಆ ಪಟಕದ ಮುಂದೆ ನನಗೆ ಒಳ್ಳೆಯ ಗಂಡನನ್ನು ಕೊಡು, ಧನ ಸಂಪತ್ತು ಕನಕ ಇತ್ಯಾದಿಗಳನ್ನು ಕೊಡು, ಮಗುವನ್ನು ಕೊಡು ಅಂತ ಬೇಡಿಕೆ ಇಡುತ್ತಿರುವುದನ್ನು ನೋಡಿದೆ. ನಾನು ಈ ಸಂಗತಿಯನ್ನು ಅವರನ್ನು ಗೇಲಿ ಮಾಡಲಿಕ್ಕೆ ಖಂಡಿತವಾಗಿ ಬಳಸ್ತಾ ಇಲ್ಲ. ಆಮೇಲೆ ಆನಂತರ ಅವರು ಆ ಫೋಟೋದ ಮುಂದ್ಗಡೆ ಕುಳಿತುಕೊಂಡು ಪ್ರಾರ್ಥನೆ ಮಾಡ್ತಾಯಿದ್ರು. ಆ ಪ್ರಾರ್ಥನೆ ಕೂಡ ನಿವೇದನೆಯಾಗಿತ್ತು. ಈ ನಿವೇದನೆಗಳನ್ನು ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಜೊತೆಗೆ ಅವರ ಬಗ್ಗೆ ಕನಿಕರ ಕೂಡ ಉಂಟಾಯಿತು. ಇವರೆಲ್ಲ ಏನು ಕೇಳ್ತಾ ಇದ್ದಾರಲ್ಲ, ಹೀಗೆ ಕೇಳಿದರೆ ಕೊಡುವ ಶಕ್ತಿ ಆ ಭಾವಚಿತ್ರಕ್ಕಿದೆಯೇ? ಹೋಗಲಿ, ಆ ವ್ಯಕ್ತಿ ಇಂಥ ಚಟುವಟಿಕೆಗಳನ್ನು ನಡೆಸಿ ಇವರಿಗೆಲ್ಲರೂ ಮಾದರಿಯಾಗಿದ್ದಾರೆಯೇ? ಖಂಡಿತವಾಗಿಯೂ ಇಲ್ಲ. ಒಂದು ಕಡೆ ಬೇಡಿಕೊಳ್ಳುವುದು, ಬೇಡಿಕೆಗೆ ತಕ್ಕಂತೆ ನನಗೆ ಪ್ರತಿಫಲವನ್ನು ಕೊಡುವಂಥ ಇವರು ವಿನಂತಿ ಪ್ರಾರ್ಥನೆ ಮಾಡ್ತಾ ಇದ್ದರೆ, ಮತ್ತೊಂದು ಕಡೆ ಅಕ್ಕ ಮಹಾದೇವಿ ತಾಯಿಯ ಚಿಂತನೆಗಳೇ ತುಂಬ ವಿಭಿನ್ನವಾಗಿವೆ. ಅಕ್ಕ ಮಹಾದೇವಿ ತಾಯಿಯ ಚಿಂತನೆಗಳು ಇವರಿಗೆ ಯಾಕೆ ಮಾದರಿ ಆಗಬಾರ್ದು ಅನ್ನೋ ಕಾಳಜಿಯಿಂದ ಈ ಮಾತುಗಳನ್ನು ನಾನು ಹೇಳುತ್ತಿದ್ದೇನೆ ವಿನಃ ಅವರನ್ನ ಟೀಕೆ ಟಿಪ್ಪಣಿ ಮಾಡಬೇಕನ್ನುವ ಯಾವ ಉದ್ದೇಶವಿಲ್ಲ. ಹೀಗೆ ಸೇರಿದಂಥ ಮಹಿಳೆಯರು ಕನಿಷ್ಠ ಪಕ್ಷ ತಮ್ಮ ತಮ್ಮೊಳಗೆ ಅನುಭವಗಳನ್ನು ಹಂಚಿಕೊಂಡ್ರೆ ಅವರು ಅನುಭವದ ಎತ್ತರಕ್ಕೆ ಏರಬಲ್ಲರು. ಆದರೆ ಅವರವರ ಅನುಭವಗಳನ್ನು ಹಂಚಿಕೊಳ್ಳುವ ಮೂಲಕ ನಾವು ಮೇಲೆ ಹೋಗ್ತೀವಿ ಅಂತ ಅನ್ನುವ ಪರಿಕಲ್ಪನೆ ಕೂಡ ಅವರಿಗೆ ಇಲ್ವಲ್ಲ ಅಂತ ನಿಜಕ್ಕೂ ನನಗೆ ನೋವಾಗ್ತದೆ. ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ ತಂದೆ, ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ ತಂದೆ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ ತಂದೆ, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ ತಂದೆ, ನೆಲಕ್ಕೆ ಬಿದ್ದೊಡೆ ನಾನೆತ್ತಿಕೊಳ್ಳುವುದಕ್ಕಿಂತ ಮುಂಚೆ ಶುನಕ್ಕೆ ಎತ್ತಿಕೊಳ್ಳುವಂತೆ ಮಾಡ ಚನ್ನಮಲ್ಲಿಕಾರ್ಜುನ ಎನ್ನುವ ಈ ಧೈರ್ಯ ಈ ಮಹಿಳೆಯರಿಗೆ ಯಾವತ್ತು ಬರ್ತದೆ? ಮನೆ ಮನೆ ತಪ್ಪಲಾರದೆ ಬೇಡುವಂಥ ಸ್ಥಿತಿಯನ್ನು ಕೊಡು. ಬೇಡಿದರೂ ಕೂಡ ಅವರು ಕೊಡದಂಥ ಮನಸ್ಥಿತಿ ಅವರಲ್ಲಿ ಉಂಟಾಗಲಿ. ಅವರು ಕೊಟ್ಟರು ಕೂಡ ನಾನು ಎತ್ತಿಕೊಳ್ಳೋದಕ್ಕಿಂತ ಮುಂಚೆ ಕೆಳಗೆ ಬೀಳುವಂತಾಗಲಿ, ಕೆಳಗೆ ಬಿದ್ದುದನ್ನು ನಾನು ಎತ್ತಿಕೊಳ್ಳೋದಕ್ಕಿಂತ ಮುಂಚೆ ಅದು ಶ್ವಾನ ಎತ್ತಿಕೊಂಡು ಹೋಗ್ಲಿ ಅಂತಕ್ಕಂಥ ಈ ಛಲ ಇದೆಯಲ್ಲ, ಈ ಛಲ ನಮ್ಮ ಮಹಿಳೆಯರಿಗೆ ಏಕೆ ಇಲ್ಲ? ಛಲಬೇಕು ಶರಣಂಗೆ ಹಿಡಿದ ಬಿಡದೆನೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಈ ಗಟ್ಟಿತನ, ಈ ಧೈರ್ಯವಂತಿಕೆ, ಈ ಧೀಮಂತಿಕೆ ನಮ್ಮ ಮಹಿಳೆಯರಿಗೆ ಯಾವತ್ತು ಬರ್ತದೋ ಅವತ್ತು ಈ ದೇಶದಲ್ಲಿ ಮಹಿಳೆಯರು ನಿಜಕ್ಕೂ ಸರ್ವತಂತ್ರ ಸ್ವತಂತ್ರರಾಗ್ತಾರೆ. ಈ ತಾಯಂದಿರಲ್ಲಿ ಈ ಧೈರ್ಯ, ಈ ಕೆಚ್ಚು, ಈ ವೀರತನ ಬರಲಿ ಅಂತ ಅನ್ನೋ ಹಂಬಲ ನನಗಿದೆ. ಅವರು ಬೇಡ್ತಾ ಇದ್ರು ಒಳ್ಳೆ ಮಗುವನ್ನು ಕೊಡಂತ.
ಯಾವುದೋ ಒಂದು ಭಾವಚಿತ್ರದ ಮುಂದೆ ನಿಂತ್ಕೊಂಡು ಒಳ್ಳೆ ಮಗು ಕೊಡಂದ್ರೆ ಮಗು ಕೊಡಲಿಕ್ಕೆ ಸಾಧ್ಯನಾ? ವಾಸ್ತವವಾಗಿ ನಾವು ಆಲೋಚನೆ ಮಾಡೋಣ. ಇದನ್ನ ಸುಖ ಸುಮ್ಮನೆ ಅವರನ್ನ ಟೀಕೆ ಮಾಡಲಿಕ್ಕಾಗಿ ಇದನ್ನ ಖಂಡಿತವಾಗಿ ನಾನು ಬಳಸ್ತಾ ಇಲ್ಲ. ಸಮೃದ್ಧಿ ಕೊಡು, ಸಂಪತ್ತು ಕೊಡು ಅಂತ ಕೇಳ್ತಾ ಇದ್ದಾರ. ಸಂಪತ್ತು ಸಮೃದ್ಧಿ ಕೊಡಲಿಕ್ಕೆ ಸಾಧ್ಯನಾ ಆ ಭಾವಚಿತ್ರ? ಸಾಧ್ಯ ಇಲ್ಲವಲ್ಲ. ಈ ಬಗ್ಗೆ ಶರಣರು ಬಹಳ ಸ್ಪಷ್ಟವಾದಂಥ ನಿಲುವುಗಳನ್ನು ತಳೆದಂಥವರು ಅವರು. ಅವರು ಹೇಳಿದರು, ಮನ ಶುದ್ಧ ಇಲ್ಲದವಂಗೆ, ಯಾರಿಗೆ ಮನಸ್ಸು ಪರಿಶುದ್ಧತೆ ಇಲ್ವೋ, ದ್ರವ್ಯದ ಬಡತನವಲ್ಲದೆ, ಅವರಿಗೆ ಹಣದ ಕೊರತೆ ಇರುತ್ತದೆ. ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡುವ ಸದ್ಭಕ್ತಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಶಂಭು ಜಕ್ಕೇಶ್ವರನಲ್ಲಿ. ನೋಡಿ ಎಂಥ ಅದ್ಭುತವಾದಂಥ ಚಿಂತನೆ ಇದೆ. ಯಾರು ಮನದ ಪರಿಶುದ್ಧತೆಯಿಂದ ಕೆಲಸ ಮಾಡಲಿಕ್ಕೆ ತೊಡಗ್ತಾರೋ ಅವರಿಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ಕಾಯಕದಿಂದಲೇ ನಾವು ಹಣವನ್ನು ಧನವನ್ನು ಗಳಿಸಬಹುದೇ ಹೊರತು ಪೂಜೆಯಿಂದ ಗಳಿಸಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಪೂಜೆ ಒಂದು ವಿಧಾನ ಅಷ್ಟೇ, ಭಕ್ತಿ ಒಂದು ವಿಧಾನ ಅಷ್ಟೇ, ಪೂಜೆಯೇ ಸಂಪೂರ್ಣ ಅಲ್ಲ. ಪೂಜೆಯಿಂದ ಏನೆಲ್ಲವನ್ನು ಪಡೆದುಕೊಳ್ಳೋ ಹಾಗಿದ್ದರೆ ಪೂಜಾರಿ ನಮ್ಮ ಮುಂದೆ ತಟ್ಟೆ ಹಿಡಿದು ದುಡ್ಡನ್ನು ಕೇಳ್ತಾನೇಕೆ? ಈ ಪ್ರಶ್ನೆನ ನಾವು ಎಂದೂ ಕೇಳೋದಿಲ್ಲ. ಪ್ರಶ್ನೆಯನ್ನು ನಾವು ಯಾವತ್ತು ಕೇಳಲಿಕ್ಕೆ ಶುರು ಮಾಡ್ತೀವೋ ಆವತ್ತು ಈ ಪುರೋಹಿತರ, ಈ ಸನಾತನಿಗಳ, ಈ ಪಟ್ಟಭದ್ರ ಶಕ್ತಿಗಳ ಇವರ ಅಜೆಂಡಾ ಏನಿದೆಯಲ್ಲ, ಈ ಅಜೆಂಡಾ ತಂತಾನೆ ಬಯಲಾಗ್ತದೆ. ಈ ಅಜೆಂಡಾಗಳ ವಿರುದ್ಧ ಶರಣರ ನಿರಂತರ ಹೋರಾಟ ಇತ್ತು. ಈ ನಿರಂತರ ಹೋರಾಟವನ್ನ ಅರ್ಥ ಮಾಡಿಕೊಳ್ಳದ ಒಂದು ಮನಸ್ಥಿತಿಯಲ್ಲಿ ಲಿಂಗಾಯತರು ಇದ್ದಾರಲ್ಲ, ಈ ಬಗ್ಗೆ ನನಗೆ ನಿಜಕ್ಕೂ ತುಂಬ ವ್ಯಥೆ ಆಗ್ತದೆ. ಈ ಸಂಗತಿಗಳನ್ನ, ಈ ವಿಚಾರಗಳನ್ನ, ಈ ಚಿಂತನೆಗಳನ್ನ ಜನಮಾನಸಕ್ಕೆ ತಲುಪಿಸಬೇಕಾದಂಥ ಮಠಾಧೀಶರೇ ಮತ್ತೊಂದು ಭಾವಚಿತ್ರದ ಮುಂದೆ ನಿಂತ್ಕೊಂಡು ಈಗೆಲ್ಲ ಮಾಡ್ರಿ ಅಂತ ಹೇಳ್ತಾ ಇದ್ದಾರಲ್ಲ, ಇವರ ಬೌದ್ಧಿಕ ದಾರಿದ್ರ್ಯದ ಬಗ್ಗೆ ನನಗೆ ನಿಜಕ್ಕೂ ನೋವಾಗ್ತದೆ. ಹಾಗಾಗಿ ಪ್ರಿಯ ಲಿಂಗಾಯತ ಜನಾಂಗದ ಎಚ್ಚೆತ್ತ ಮಹಿಳೆಯರೇ, ನಿಮಗೆ ತುಂಬ ಸದಾವಕಾಶವಿದೆ. ಈ ಜೀವನ ಮತ್ತೆ ಮತ್ತೆ ಹುಟ್ಟಿ ಬರೋದಿಲ್ಲ. ಇವರೆಲ್ಲ ಸುಳ್ಳು ಸೊಟ್ಟುಗಳನ್ನ ನಿಮ್ಮ ಮುಂದೆ ಹೇಳಿಬಿಟ್ಟಿದ್ದಾರೆ ಈಗಾಗಲೇ. ಇದು ಸುಳ್ಳು, ಅದು ಖರೆ ಅಂತ. ಯಾವುದು ಖರೆ? ಈಗಿರೋದು ವಾಸ್ತವ ಸತ್ಯ ತಾನೆ. ಇಲ್ಲಿ ಹೆಂಡತಿಯಾಗಿದ್ದು, ಅಕ್ಕನಾಗಿದ್ದು, ತಂಗಿಯಾಗಿದ್ದು, ಅವ್ವನಾಗಿದ್ದು, ಅಜ್ಜಿಯಾಗಿದ್ದು ಸತ್ಯ ತಾನೆ. ಈ ಸತ್ಯವನ್ನು ಒಪ್ಪಿಕೊಳ್ಳೋಣ. ಈ ಜೀವನವನ್ನ ಧೈರ್ಯಗೆಡದೆ ಬದುಕಿಸೋಣ, ಬದುಕೋಣ. ಆ ಮೂಲಕ ನಮ್ಮ ಒಳ್ಳೆ ಬದುಕನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಅಪ್ಪ ಬಸವಣ್ಣ ಒಂದು ಕಡೆ ಹೇಳ್ತಾರೆ, ಕರಿಕ ಕೆಂಚನ ನೆನೆದರೆ ಕೆಂಚನಾಗಬಲ್ಲನೆ. ಕಪ್ಪನೆಯ ವ್ಯಕ್ತಿ ನಾನು ಕೆಂಪಗಾಗಬೇಕು, ಕೆಂಪಗಾಗಬೇಕು, ಕೆಂಪಗಾಗಬೇಕಂದ್ರೆ ಕೆಂಪಾಗ್ಲಿಕ್ಕೆ ಸಾಧ್ಯನಾ? ಕೆಂಚ ಕರಿಕನ್ ನೆನೆದರೆ ಕರಿಕನಾಗಬಲ್ಲನೆ. ಕೆಂಚಿಗಿರ್ತಕ್ಕಂಥ ವ್ಯಕ್ತಿ ನಾನು ಕರಿಕನಾಗ್ಬೇಕಂತ ನೆನೆದರೆ ಕರಿಕನಾಗ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಧನವಂತ ದರಿದ್ರ ನೆನೆದರೆ ದರಿದ್ರನಾಗಬಲ್ಲನೆ. ಹಣ ಇರ್ತಕ್ಕಂಥವನು ನಾ ದರಿದ್ರ ಆಗ್ಬೇಕಂದ್ರೆ ದರಿದ್ರ ಆಗ್ಲಿಕ್ಕೆ ಸಾಧ್ಯನಾ? ದರಿದ್ರ ಧನವಂತನ ನೆನೆದರೆ ಧನವಂತನಾಗಬಲ್ಲನೆ? ಸಾಧ್ಯವೇ ಇಲ್ಲ. ಯಾರನ್ನೋ ನೆನೆಯುವ ಮೂಲಕ, ಯಾರನ್ನೋ ಅರ್ಚಿಸುವ ಮೂಲಕ, ಯಾರನ್ನೋ ಪೂಜಿಸುವ ಮೂಲಕ ನಾವು ಅವರಂತಾಗಲಿಕ್ಕೆ ಸಾಧ್ಯ ಇಲ್ಲ. ಅವರಂತೆ ನಾವಾಗಬೇಕಾದ್ರೆ ಖಂಡಿತವಾಗಿ ಇಲ್ಲಿ ಪರಿಶ್ರಮ ಬಹಳ ಮುಖ್ಯ. ಪರಿಶ್ರಮ ಇಲ್ಲದೆ ಯಾವ ಫಲವೂ ಸಿಗೋದಿಲ್ಲ. ಕಾಯಕವೇ ನಿಮಗೆ ಕೈಲಾಸಕ್ಕೆ ಹೋಗ್ಲಿಕ್ಕೆ ಮುಖ್ಯವಾದ ರಹದಾರಿ. ಕೈಲಾಸ ಅಂದ್ರೆ ಮೇಲಿರ್ತಕ್ಕಂಥಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇಲ್ಲೇ ಇದೆ ಸ್ವರ್ಗವೂ, ಇಲ್ಲೇ ಇದೆ, ಇಲ್ಲೇ ನರಕವೂ ಇದೆ. ಕಣ್ಣ ಮುಂದೆನೇ ಕೈಲಾಸ ಇದೆ. ತನ್ನಂಗ ನೋಡಿದರ ಬಿನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಮಗನಂಗ ನೋಡಿದರೆ ಕಣ್ಣ ಮುಂದೈತಿ ಕೈಲಾಸ ಅಂತ. ಕೈಲಾಸ ಅನ್ನೋದು ಅಲ್ಲಿ ಎಲ್ಲೂ ಹಾಳು ಬೆಟ್ಟದು, ಎಲ್ಲೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಯಾವ ವಿಜ್ಞಾನಿಗಳು ಇವತ್ತಿಗೂ ಖಚಿತಪಡಿಸಿಲ್ಲ. ಈ ಭ್ರಮೆಯನ್ನು ನಮ್ಮೊಳಗೆ ಬಿತ್ತಿದ್ದಾರೆ. ಹಾಗೆ ಹಣವನ್ನು ಗಳಿಸಬೇಕಾದ್ರೆ ನಾವೇ ಗಳಿಸಬೇಕು, ನಾವೇ ಪರಿಶ್ರಮದ ಮೂಲಕ ಸಂಗ್ರಹಿಸಬೇಕು. ಬದಲಾಗಬೇಕಾದ್ರೆ ಸ್ವತಃ ನಾವು ಬದಲಾಗಬೇಕು ಹೊರತಾಗಿ ಯಾವ ಪೂಜನೆಯಿಂದ, ಯಾವ ಅರ್ಚನೆಯಿಂದ ನಾವು ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಬದಲಾವಣೆ ನಮ್ಮಿಂದ ನಮ್ಮೊಳಗೆ ಮೊದಲು ಆರಂಭಗೊಳ್ಳಬೇಕು. ನಮ್ಮಿಂದ ನಮ್ಮೊಳಗೆ ಆರಂಭಗೊಳ್ಳದಂಥ ಯಾವ ಕ್ರಿಯೆಯು ಮುಂದೆ ಒಂದು ಹೆಜ್ಜೆ ಕೂಡ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತೇನೆ, ಯಾವ ಪೂಜೆಯ ಪುನಸ್ಕಾರಗಳಿಂದ ನೀವು ಬದಲಾವಣೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಬದಲಾವಣೆ ಯಾರಾಗಿದ್ದಾರೆ ಅಂದ್ರೆ ನಿಮ್ಮ ಪೂಜೆಯ ಪುನಸ್ಕಾರದ ಪ್ರತಿಫಲ ನಿಮಗೆ ಈ ವಿಚಾರಗಳನ್ನು ಯಾರು ನಂಬಿಸಿದ್ದಾರಲ್ಲ ಅವರು ಖಂಡಿತವಾಗಿಯೂ ಆರ್ಥಿಕ ಶಕ್ತಿ ಪಡೆದುಕೊಂಡಿದ್ದಾರೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವರು ಹೋಗ್ತಾನೆ ಇದ್ದಾರೆ. ಆದರೆ ನೀವು ಬೌದ್ಧಿಕವಾಗಿ ಪಾತಾಳದಿಂದ ಮತ್ತಷ್ಟು ಪಾತಾಳಕ್ಕೆ ಇಳಿತಾ ಇದ್ದೀರಿ. ಪಾತಾಳದಿಂದ ಪಾತಾಳಕ್ಕೆ ಕುಸಿಯೋ ಬದಲು ನಿಮ್ಮ ವ್ಯಕ್ತಿತ್ವವನ್ನ, ನಿಮ್ಮ ಚರಿತ್ರೆಯನ್ನ, ನಿಮ್ಮ ಬದುಕನ್ನ ನೀವೇ ಕಟ್ಟಿಕೊಳ್ಳಿ. ನಿಮ್ಮ ಬದುಕಿನ ಏಳಿಗೆಗೆ ನೀವೇ ಜವಾಬ್ದಾರರು, ನೀವೇ ಕಾರಣಕರ್ತರು ಅಂತಕ್ಕಂಥ ಸತ್ಯವನ್ನ ನೀವು ಯಾವತ್ತೂ ಮರೆಯಬೇಡ್ರಿ ಅಂತ. ನಿಮ್ಮ ಈ ವಿಚಾರದ ಕುರಿತು ನಿಮ್ಮ ತಂಟೆ ತಕರಾರುಗಳೇನಿದ್ರೂ ಕೂಡ ಆರೋಗ್ಯಪೂರ್ಣವಾಗಿರ್ಲಿ. ನಿಮ್ಮೊಂದಿಗೆ ಸದಾ ನಾನು ಇರ್ತೇನೆ. ಶರಣ ಬಸವಾದಿ ಶರಣರ ಬದುಕು ನಮ್ಮೆಲ್ಲರ ಕಣ್ಣ ಮುಂದೆ ಇದೆ. ಕಣ್ಣ ಮುಂದೆ ಕನ್ನಡಿಯ ರೀತಿಯಲ್ಲಿ ವಿಚಾರಗಳಿದ್ದಾಗ್ಯೂ ಕೂಡ, ಕಾಲ ಕೆಳಗಡೆ ನೀರು ಹರಿತಾ ಇದ್ರೂ ಕೂಡ ಆ ನೀರನ್ನ ನೋಡದಿರ್ತಕ್ಕಂಥ, ನೀರನ್ನ ಉಪಯೋಗಿಸದೇ ಇರತಕ್ಕಂಥ ಮನಸ್ಥಿತಿಯಲ್ಲಿ ನಾವಿದ್ದೇವೆ. ಕಣ್ಣ ಮುಂದೆ ಸಮೃದ್ಧವಾದ ಸಾಹಿತ್ಯ ಇದೆ. ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬುವನ ವಿಧಿಯಂತಾಯಿತ್ತು ಎನ್ನ ಮತಿ ಅಂತ ಹೇಳ್ತಾರೆ. ಬೇಕಾದಷ್ಟು ಸಮೃದ್ಧವಾದ ಸಾಹಿತ್ಯ, ಸಮೃದ್ಧವಾದ ಬದುಕು, ಇವತ್ತಿಗೂ ಜಗತ್ತಿಗೆ ಮಾದರಿಯಾಗುವಂಥ ಚಿಂತನೆಗಳನ್ನು ಕೊಟ್ಟಂಥ ಶರಣರ ಬಳುವಳಿ ನಮ್ಮ ನಡುವೆ ಇದ್ದಾಗೆ ಕೂಡ ಅವನ್ನು ಉಪಯೋಗಿಸದೆ ಇನ್ಯಾವುದೋ ಬಾವಿಯ ಉಪ್ಪು ಬಾವಿಯ ತೋಡಿ ಉಪ್ಪು ನೀರು ಕುಡಿಯುವಂಥ ಸ್ಥಿತಿಯಲ್ಲಿ ನಾವಿದ್ದೇವಲ್ಲ ಅಂತ ನನಗೆ ವ್ಯಥೆ ಆಗ್ತದೆ. ಹಾಗಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿದೆ, ನೀವು ಸಮೃದ್ಧವಾಗಿ ಬಾಳಿ, ಒಳ್ಳೆ ರೀತಿ ಚಿಂತನೆ ಮಾಡಿ, ಸುಂದರವಾದ ಕನಸುಗಳನ್ನ ಕಳಿ. ಆ ಕನಸುಗಳ ನನಸಿಗೆ ನೀವು ಸಾಕಷ್ಟು ಪ್ರಯತ್ನ ಪಡಿ. ಪ್ರಯತ್ನಕ್ಕೆ ಖಂಡಿತ ಫಲ ಸಿಗುತ್ತೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.